ದಲಿತರನ್ನ ಇಷ್ಟೇ ವಿನಂತಿ ಮಾಡ್ಕೋತೀನಿ ಕಾಂಗ್ರೆಸ್ನವರು ನಿಮ್ಗೆ ಹೇಳಾಕತ್ತಾರ ಏನೋ ಅಮಿತ್ ಶಾ ಅವರ ಹೇಳಿಕೆನ ಕಟ್ ಮಾಡಿ ತಮ್ಗೆ ಹೆಂಗ್ ಬೇಕಂಗೆ ಅದನ್ನ ಉಪಯೋಗ ಮಾಡ್ಲಾಕತ್ತಾರ ಹಂಗಾದ್ರೆ ಕಾಂಗ್ರೆಸ್ನ ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಂದ್ರಾದಲ್ಲಿ ದಾದರದಲ್ಲಿ ಎರಡು ಸಲ ಸೋಲಿಸಿದವರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವೊಂದು ಕಾನೂನುಗಳನ್ನು ತಿದ್ದುಪಡಿ ಮಾಡಬೇಕಂದಾಗ ಸಹಕಾರ ಕೊಡದೆ ಜವಾಹರ್ಲಾಲ್ ನೆಹರು ಎಷ್ಟು ಉದ್ದಟದಿಂದ ಮಾತಾಡ್ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರೆ ನಮಗೇನೂ ಆಗೋದಿಲ್ಲ ಅನ್ನುವಂಥ ದುರಂಕಾರದಿಂದ ಮಾತಾಡ್ದಂಥವ್ರು ಯಾರು ಜವಾಹರ್ಲಾಲ್ ನೆಹರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೆಹಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ ಒಂದು ಹತ್ತು ಬಾಯಿ ಹತ್ತು ಜಾಗ ಕೊಡ್ಲಾರ್ದವ್ರು ಯಾರು ಕಾಂಗ್ರೆಸ್ನವರು బాబాసాబ్ అంబేడ్కర్వ్ నమ్మ బి జె పియాత వాజపేయి అద్వాణివ్ కేంద్ర మంత్రి అదాగా భారతరత్న కొట్టు నాం నా కొట్టే భారతరత్న భారతరత్న నెహ్రూగా యారు కొట్టిల్ నెహ్రూ సొంత తానే తగ ఇందాంధి యారు కొట్టిర ఇంద్రంధి తానే తగ్గు అల్లిది రాజీవ్ గాంధి ఇవరెలా భారతరత్న తామే తగ్రు అ బాబాసాబ్ అంబేడ్కరు ಇವತ್ತು ಭಾರತಗೊಳ್ಳಿಲ್ಲ ಮತ್ತು ಪಂಚತೀರ್ಥ ಹೇಳಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ಲಿ ಇಂಗ್ಲೆಂಡ್ನಲ್ಲಿ ಕಲ್ತಂಥ ಅವರ ರೂ ರೂಮ್ ಇರ್ಬೋದು ಅದೇ ರೀತಿ ಏನು ದೆಹಲಿಯಲ್ಲಿ ಅವ್ರ ಪ್ರಾಣವನ್ನು ಬಿಟ್ಟಂಥ ಆ ಮನೆ ಇರ್ಬೋದು ಅದೇ ರೀತಿ ಮುಂಬೈ ಏನವರು ಅಂತ್ಯಕ್ರಿಯೆ ಆಯ್ತಲ್ಲ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿದಿಂದ ಮುಂಬೈಗೆ ಆ ಪ್ರಾರ್ಥಿವ ಶರೀರ ತರಲಿಕ್ಕೆ ಸಹ ವಿಮಾನದ ವ್ಯವಸ್ಥೆಯೂ ಮಾಡಲಿಲ್ಲ ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ ಮಾರಿ ಆ ಬಂದಂಥ ಐದು ಸಾವಿರ ಹಣದಲ್ಲಿ ಅವರ ಒಂದು ವಿಮಾನದ ಹಣ ಇದು ಏನು ಕರ ಇದು ಅದನ್ನು ಬಾಡಿಗೆ ತುಂಬಿ ತೊಗೊಂಡು ಬರೋಂಥ ಪರಿಸ್ಥಿತಿ ಆಯಿತು ಹೇಳ್ತಾ ಇಲ್ಲ ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿನ ನಾಯಕ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವ್ರು ಹೇಳಿದ್ದಂಥ ದಾಖಲೆ ಇದೆ ಇದಕ್ಕೆ ಮೊದಲು ಕಾಂಗ್ರೆಸ್ನವ್ರು ಉತ್ತರ ಕೊಡಲಿ ಸಂವಿಧಾನವನ್ನು ಇವತ್ತೇನಾರು ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ಈ ದೇಶ ಸನಾತನ ಹಿಂದೂ ಧರ್ಮ ಉಳಿದ್ರೆ ಸಂವಿಧಾನ ಉಳಿತದೆ ಇವತ್ತು ಬಾಂಗ್ಲಾದಲ್ಲಿ ಯಾಕೆ ಸಂವಿಧಾನ ಇಲ್ಲ ಇವತ್ತು ಪಾಕಿಸ್ತಾನದಲ್ಲಿ ಯಾಕೆ ನಮ್ಮ ಸಂವಿಧಾನ ಇಲ್ಲ ಅಲ್ಲಿ ಇಸ್ಲಾಮ್ ಯಾಕೆ ಬಂತು ಇದಕ್ಕೆಲ್ಲದಕ್ಕೂ ಉತ್ತರ ಕಾಂಗ್ರೆಸ್ ಹೇಳ್ಬೇಕಾಗ್ತದೆ ಕಾಂಗ್ರೆಸ್ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಪಿಲ್ಲ ಕೇವಲ ಪುಸ್ತಕ ತೋರಿಸ್ತಾರೆ ಆದರೆ ಇವತ್ತೆಲ್ಲ ಜಾರಿ ಮಾಡದಂಥದ್ದು ನರೇಂದ್ರ ಅವರು ಅಮಿತ್ ಶಾ ಅವರು ಏನು ಹೇಳಕ್ಕೆ ಹೋಗಿದ್ದಾರೆ ಅಲ್ಲಿ ಅಂಬೇಡ್ಕರ್ ಅವ್ರನ್ನ ಇಷ್ಟೆಲ್ಲ ಅಪಮಾನ ಮಾಡಿದ್ರಿ ಏನು ನೈತಿಕತೆ ಅಂತ ಕೇಳ್ಯಾರ ಏನು ತಪ್ಪೇನ ಐತಿ ಆ ಹೇಳಿಕೆಯನ್ನು ತಿರುಚಿ ತಿರುಚಿ ತಮ್ಗೆ ಹೆಂಗೆ ಯಾವಾಗಲೇ ಕಾಂಗ್ರೆಸ್ ಇದೇ ಮಾಡ್ಕೊತ ಬಂದಿದೆ ತುರ್ತು ಪರಿಸ್ಥಿತಿ ಅರಿ ಸಂವಿಧಾನ ವಿರುದ್ಧ ಇಂದಿರಾ ಗಾಂಧಿ ಅಲ್ಲ ಮತ್ತು ಸಂವಿಧಾನದಲ್ಲಿ ಜಾತ್ಯತೀತ ಸೆಕ್ಯುಲರ್ನೂ ಶಬ್ದವೇ ಇರಲಿಲ್ಲ ಇಂದಿರಾ ಗಾಂಧಿ ಸೇರಿಸಿದ್ದು ಅಂದರೆ ಸಂವಿಧಾನನೇ ಎಪ್ಪತ್ತ್ಮೂರು ಸಲ ಇವರು ನೀವು ತಿದ್ದುಪಡಿ ಮಾಡಿರಲಿಲ್ಲ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವ ಕೊಟ್ಟಿಲ್ಲ ಅಂದಮೇಲೆ ನಾ ದಲಿತರಿಗೆ ವಿನಂತಿ ಮಾಡ್ಕೊತೀನಿ ಇವರ ಪಳ್ಳು ಭರವಸೆ ಇದು ಕೇವಲ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ ಇದು ದಲಿತರ ಪಕ್ಷರೂ ಅಲ್ಲ ಹಿಂದೂಗಳ ಪಕ್ಷ ಅಲ್ಲ ದಲಿತರು ಹಿಂದೂಗಳು ಸುರಕ್ಷಿತ ಆಗಿರ್ಬೇಕಾದ್ರೆ ಬಾಬಾ ಸಾಹೇಬ್ರ ಸಂವಿಧಾನ ಸುರಕ್ಷಿತ ಆಗಿರ್ಬೇಕಂದ್ರೆ ಕಾಂಗ್ರೆಸ್ ದೇಶದಿಂದ ಸರ್ವನಾಶ ಆಗ್ಬೇಕು ನೋಡಿ ಈಗ ಶಿವೋಡಿ ಕೊಡುವಂಥದ್ದು ಅವಶ್ಯತೆ ಇರಲಿಲ್ಲ ವಿಧಾನ ಪರಿಷತ್ತರ ಸಭಾಪತಿಗಳು ಹೇಳಿದ್ದಾರೆ ನನ್ನ ಬಳಿ ಯಾವುದೇ ದಾಖಲೆ ಇಲ್ಲ ಹೇಳಿ ಒಂದು ಎರಡನೇದು ಈಗ ನಾವು ಕೇಳಕತ್ತಿದ್ವು ನ್ಯಾಯಾಂಗ ತನಿಖೆ ಒಬ್ಬ ಸಿಟ್ಟಿಂಗ್ ಜಡ್ಜನಿಂದ ನ್ಯಾಯಾಂಗ ತನಿಖೆ ಆಗ್ಬೇಕಂತ ನಾವು ಕೇಳ್ತಾಯಿದ್ದೇವೆ ನಮಗೆ ಸಿ ಒ ಡಿ ಮೇಲೆ ವಿಶ್ವಾಸ ಹೋಗಿಬಿಟ್ಟದ್ದು ಮೊನ್ನೆ ಇಬ್ಬರು ಐ ಪಿ ಪಿ ಅಧಿಕಾರಿಗಳು ಬೆಂಗಳೂ ಬೆಳಗಾವಿಯಲ್ಲಿ ನಡ್ಕೊಂಡಂಥ ರೀತಿ ನೋಡಿಬಿಟ್ರೆ ಒಬ್ಬ ಎ ಡಿ ಜಿ ಪಿ ರ್ಯಾಂಕಿನ ಬಂದು ಲಾಠಿ ಚಾರ್ಜ್ ಲಾಠಿ ಮಾಡೋ ಚಾರ್ಜ್ ಮಾಡೋದೇ ತಪ್ಪು ವಿದೌಟ್ ಡ್ರೆಸ್ಸು ವಿದೌಟ್ ಹೆಲ್ಮೆಟ್ ಒಬ್ಬ ಅಧಿಕಾರಿ ಬಂದು ಎ ಡಿ ಜಿ ಪಿ ರ್ಯಾಂಕ್ ಒಬ್ಬ ಐ ಪಿ ಎಸ್ ಅಧಿಕಾರಿ ಮಾಡಿದ್ದು ದೊಡ್ಡ ಅಕ್ಷಮ ಅಪರಾಧ ಅದರ ಜೊತೆಗೆ ಏನು ಪೊಲೀಸ್ ಕಮಿಷನರ್ ಅದಲ್ಲ ಬೆಳಗಾವಿ ನಾನೇ ಹೋಗಿದ್ದೆ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಹಿಂಗೆ ಫೋನ್ ಹಿಡಿದಂಥ ಪುಣ್ಯಾತ್ಮ ಮೂರು ತಾಸುಗಳಲ್ಲೇ ಫೋನ್ ಮಾಡಿದೆ ಮಾತಾಡ್ತಿದ್ದು ಯಾರು ಜೋಡ ಅದ್ರ ಕಾಲ್ನ ರೆಕಾರ್ಡ್ಸ್ ಏನದ ಅದನ್ನು ಬಯನಂಗೆ ಪಡಿಸ್ಬೇಕು ಯಾರು ಜೋಡ ಮಾತಾಡ್ತಿದ್ದ ಡಿ ಕೆ ಸುಕುಮಾರ್ ಜೋಡ ಮಾತಾಡ್ತಿದ್ದೋ ಅಥವಾ ಡಿ ಜಿ ಪಿ ಡಿ ಜಿ ಐ ಜಿ ಪಿ ಜೋಡ ಮಾಲಕ್ಕ ಮಾತಾಡಕತ್ತಿದ್ದು ಸಂದೇಶ ಕೊಟ್ಟರು ನನಗನ್ನಿಸ್ತದೆ ಸಿಟಿ ರವಿಯಾಗ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು ಅವರ ಎಲ್ಲೆಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಯ್ಯುವಂಥದ್ದು ನಿರಂತರವಾಗಿ ಪೊಲೀಸ್ ವಾಹನದಲ್ಲಿ ಸಿಟಿ ರವಿ ಪಕ್ಕದಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ಇದ್ದರು ಯಾರು ಅವರ ಅಧಿಕಾರಿಗಳು ಇದನ್ನೆಲ್ಲ ನಿಜವಾಗಿಯೂ ಇವರು ನಿಪಕ್ಷಪಾತವಾದಂಥ ತನಿಖೆ ಮಾಡುತ್ತಿದ್ದರು ಮೊದಲ ಇದನ್ನು ಭಯಂಪಡಿಸಿ ಆ ಪೊಲೀಸ್ ಕಮಿಷನರ್ ಯಾರು ಮಾತಾಡೋದು ಮೂರು ತಾಸು ಕಟ್ಟಲೇ ಹಿಂಗೆ ಹಿಡಿದಿದ್ದು ಮೊಬೈಲೇ ಬಿಟ್ಟಲ್ಲ ನಾನೇ ಸಾಕ್ಷಿ ಅದನ್ನ ಹಿಂಗೆ ಹಿಂಗೆ ಏನು ಹಿಡಿದಲ್ಲ ಆ ಕಡೆ ಓಡಿ ಹೋಗ್ತಿದ್ದೆ ಈ ಕಡೆ ಓಡೋಗ್ತಿದ್ದೆ ಆ ಕಡೆ ಓಡೋಗ್ತಿದ್ದ ಏನು ಮಾತಾಡ್ದೋ ಹಿಂಗೆ ತ ಆ ಪಿ ಎಸ್ ಆಫೀಸರು ಇವರಿಬ್ಬರನ್ನು ನೋಡಿಬಿಟ್ರೆ ಕರ್ನಾಟಕದಲ್ಲಿ ಗುಂಡಾಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಮತ್ತು ವಿಧಾನಸಭೆಯಲ್ಲಿ ಗುಂಡಾಗಳು ಒಳಗೆ ಬಂದು ಇದನ್ನು ಮಾಡ್ತಾರೆ ದಾಂಧಲಿ ಮಾಡ್ತಾರೆ ಕೊಲೆ ಮಾಡ್ತೀನಿ ಅಂತ ಹೇಳಿ ಅಂದರೆ ಕಾನೂನು ವ್ಯವಸ್ಥೆ ವಿಧಾನಸಭೆಯಲ್ಲೂ ಸು ಶಾಸಕರಿಗೆ ಸುರಕ್ಷಿತ ಅಲ್ಲ ಅನ್ನೋ ಬೆಳಗ್ಗೆ ಬೆಳಗಾವಿ ಅಧಿವೇಶನ ನೋಡಿದ್ರೆ ಹೋರಾಟ ಮಾಡೋರ ಮೇಲೆ ಲಾಠಿ ಚಾರ್ಜು ಹೋರಾಟ ಮಾಡೋರಿಗೆ ಅವ್ರಿಗೆ ಬಾಯಿಗೆ ಬಂದಂಗೆ ಬೈ ಅಂಥದ್ದು ಇದೆಲ್ಲ ನೋಡಿದ್ರೆ ಕರ್ನಾಟಕದ ಒಂದು ಶಾಂತಿ ಕಾಪಾಡೋರೇ ಇವತ್ತು ಜಂಗಲ್ ಆಗಿದೆ ಅದು ಮೂಲ ಕಾಂಗ್ರೆಸ್ನ ಅಧಿವೇಶನ ಅಲ್ಲ ಇವತ್ತಿನ ನಕಲಿ ಕಾಂಗ್ರೆಸ್ನ ಅಧಿವೇಶನ ಮತ್ತು ಸರ್ಕಾರ ಅದಕ್ಕೆ ಗಾಂಧಿ ಹೆಸರಲ್ಲೇ ಇವತ್ತು ಇಲ್ಲಿ ದೇಶದಲ್ಲಿ ದೇಶದಲ್ಲಿರುವುದು ನಕಲಿ ಗಾಂಧಿಗಳು ಆ ಗಾಂಧಿ ಅನ್ನೋ ಅಡ್ಡಸ್ರೇ ಅವ್ರದ್ದಲ್ಲ ಗಾಂಧಿ ಹೆಂಗೆ ಬತ್ತು ಅನ್ನೋದನ್ನೇ ಬಹಿರಂಗ ಪಡಿಸ್ಬೇಕು ಅವ್ರು ಫಿರೋಜ್ ಖಾನ್ ಇದ್ದಿದ್ದು ಗಾಂಧಿ ಹೆಂಗಾಯ್ತು ಅನ್ನೋದನ್ನ ಬಹಿರಂಗ ಪಡಿಸಬೇಕು ಕಾಂಗ್ರೆಸ್ ಅದಕ್ಕೆ ಅದಕ್ಕೆ ಯಾವುದೇ ಪಾವಿತ್ರ್ಯತೆ ಇಲ್ಲ ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ ಏನು ಗಾಂಧಿ ಬಂದು ಹೋಗಿದ್ದಕ್ಕೆ ನೂರು ವರ್ಷ ಆಚರಣೆ ಮಾಡ್ಲಕ್ಕೀರಿ ಹಾಗೆ ಪ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬಂದು ಹೋಗ್ಯಾರ ಚಿಕ್ಕೋಡಿಯಲ್ಲಿ ಎರಡು ದಿವಸ ಒಬ್ಬ ರೈತನ ಒಂದು ಸಲುವಾಗಿ ಬಂದು ವಾಸ್ತವ್ಯ ಮಾಡಿ ಒಬ್ಬ ತಾಯಿ ಹೆಣ್ಮಗಳು ಅವರಿಗೆ ಅಡಿಗೆ ಮಾಡಿ ಕೊಟ್ಟಂಥ ಹೆಣ್ಮಗಳು ಸಹ ಇವತ್ತು ಸಾಕ್ಷಿ ಇದ್ದಂಥ ಒಂದು ಪವಿತ್ರ ಭೂಮಿ ಬೆಳಗಾವಿ ಅದನ್ನು ಅದೇ ನೂ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಮರಣೆ ಮಾಡ್ಕೊಂಥ ಕೆಲಸ ಮಾಡಬೇಕಾಗಿತ್ತು ಆದರೂ ನೋಡಿ ಕೇವಲ ಗಾಂಧಿನ ಅಷ್ಟೇ ಅವರು ಸ್ಮರಣೆ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಒಂದು ಸ್ಮರಣೆ ಮಾಡ್ತಾಯಿಲ್ಲ ಇದು ನೋಡಿರಿ ಅವರು ಅಂಬೇಡ್ಕರ್ ದ್ರೋಹ ಅನ್ನೋದಕ್ಕೆ ತಾಜಾ ಉದಾಹರಣೆ ಬೆಳಗಾವ್ದು ಶತ್ರು ಭಾರತದ ಪ್ರಧಾನಮಂತ್ರಿಯಾಗಿ ಮೂರು ಬಾರಿ ಸೇವೆ ಸಲ್ಲಿಸಿದಂಥ ಮತ್ತು ರಾಷ್ಟ್ರದ ಸರ್ವೋನ್ನತ ಉನ್ನತಿಗಾಗಿ ಇಡೀ ಜೀವನ ಸಮರ್ಪಣೆ ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿರ ಜನ್ಮ ದಿವಸ ಇವತ್ತು ನಮಗೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ದೇಶ ಭಕ್ತರಿಗೆ ಒಂದು ಭಾಳ ಅಭಿಮಾನ ಪಡುವಂಥ ದಿವಸ ಅಂತ ಇವತ್ತು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ನಾಯಕರು ವಾಜಪೇಯಿ ನಂತರ ಈಗ ನರೇಂದ್ರ ಮೋದಿಯವರ ಅದಾರಲ್ಲ ನರೇಂದ್ರ ಮೋದಿಯವ್ರ ನಂತರ ಯೋಗಿ ಆದಿತ್ಯನಾಥ್ ಅದಾರೆ ಬಿ ಜೆ ಪಿಯಲ್ಲಿ ನಾಯಕತ್ವದ ಕೊರತೆ ಇಲ್ಲ ಉಳಿದ ಪಕ್ಷದಲ್ಲಿ ನಾಯಕತ್ವದ ದಿವಾಳಿ ಆಗಿದೆ ಬಿ ಜೆ ಪಿಯಲ್ಲಿ ಸಮೃದ್ಧವಾದಂಥ ನಾಯಕತ್ವ ಇದೆ ರಾಜ್ಯದಲ್ಲಿನೂ ಒಳ್ಳೆಯ ನಾಯಕತ್ವ ಬಂದೇ ಬರ್ತದೆ ಏನು ಆತಂಕ ಪಡುವಂಥದ್ದು ಏನಿಲ್ಲ ಒಳ್ಳೆಯ ಕಾಲ ಒಳ್ಳೆಯವ್ರಿಗೆ ಬಂದೇ ಬರ್ತದೆ ಅದು ನಿಶ್ಚಿತವಾಗಿಯೂ ಬರ್ತದೆ ಈ ಸಲ ಏನು ಗೊತ್ತಿಲ್ಲ ನನಗೇನು ಮಾಹಿತಿ ಇಲ್ಲ ನಾನೇನು ಬೆಂಗಳೂರು ಹೋಗಿಲ್ಲ ನಾನು ಕೆಲವೊಂದು ಕ ನಮ್ಮ ಕಾರ್ಖಾನೆ ಕೆಲಸನಾಗಿದ್ದೆ ಹೀಗಾಗಿ ನಾನು ಎಲ್ಲಿ ಹೋಗಿ ಈಗ ನಾಳೆ ನಾವು ಚರ್ಚೆ ಮಾಡ್ತಾಯಿದ್ದೀವಿ ನಾಳೆ ನಾವು ಸೇರ್ತಾ ಇದ್ದೀವಿ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಸೇರಿ ಮುಂದಿನ ವಕ ಹೋರಾಟದ ಕಾರ್ಯಯೋಜನೆಯನ್ನು ತಯಾರು ಮಾಡ್ತೀವಿ ಸುಪ್ರೀಂ ಕೋರ್ಟು ಹೈಕೋರ್ಟು ಕ್ಲಿಯರಾಗಿ ಡೈರೆಕ್ಷನ್ ಕೊಟ್ಟಿತ್ತು ರೈತರ ಜೊತೆಗೆ ಕಾರ್ಮಿಕರ ಜೊತೆಗೆ ಚಲ್ಲಾಟ ಆಡ್ತಾ ಇದೆ ಇದು ದ್ವೇಷ ಸಾಧಿಸ್ತಾ ಇದೆ ಮುಂದೆ ಕಾಂಗ್ರೆಸ್ ಕೊತ್ತನೆ ನಿಶ್ಚಿತ ಕರ್ನಾಟಕದಲ್ಲಿ ಮುಂದೆ ನಮ್ಮ ಕೈ ಸಿಕ್ಕಾಗ ಅವ್ರು ಏನು ನಮ್ಗೆ ತೊಂದರೆ ಕೊಟ್ಟಾರಲ್ಲ ಅದನ್ನು ಫಲ ಅವ್ರು ಅನುಭವಿಸ್ಲಾಗಬೇಕಾಗ್ತದೆ ಅದು ಅನುಭವಿಸ್ತಾರ ಹಾಂ ಉದ್ದೇಶಪೂರ್ವಕವಾಗಿಯೇ ಯಾರ್ಯಾರು ಕಾಲು ಬಂದಾಗ ಹೇಳ್ತೇನೆ ಈಗ ಮುಗಿಲಿ ಆ ಪ್ರಕ್ರಿಯೆ ಇದೆ ಮುಗಿದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ